ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಈ ಒಂದು ರಹಸ್ಯ ಬಯಲು ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ಈ ಒಂದು ರಹಸ್ಯ ಬಯಲು ಕಾರ್ಯಕ್ರಮದಲ್ಲಿ ಮತ್ತೊಂದು ರಹಸ್ಯದ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ವ್ಯಕ್ತಿ ಮೈ ಮೇಲೆ ದೆವ್ವ ಬರೋದು ನಿಜನಾ ಅಥವಾ ಸುಳ್ಳ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ವೈಜ್ಞಾನಿಕವಾಗಿ ಯಾವುದೇ ವ್ಯಕ್ತಿ ಮೈ ಮೇಲೆ ದೆವ್ವ ಬರೋದಿಲ್ಲ ಸ್ನೇಹಿತರೆ. ದೆವ್ವ ಅನ್ನುವಂಥದ್ದು ಒಂದು ಕಾಲ್ಪನಿಕ ಭ್ರಮೆ ಅಷ್ಟೇ ಹೊರತಾಗಿ ಈ ಜಗತ್ತಿನಲ್ಲಿ ದೆವ್ವಭೂತಗಳು ಇಲ್ಲವೇ ಇಲ್ಲ ಅಂತಕ್ಕಂಥದ್ದು ಮತ್ತು ಯಾವುದೇ ವ್ಯಕ್ತಿ ಮೈ ಮೇಲೆ ದೆವ್ವ ಬರೋದಿಲ್ಲ ಅಂತಕ್ಕಂಥದ್ದು ನಾನು ಮೊಟ್ಟ ಮೊದಲ ಬಾರಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ವೈಜ್ಞಾನಿಕವಾಗಿ ಯಾವುದೇ ವ್ಯಕ್ತಿ ಮೈ ಮೇಲೆ ದೆವ್ವ ಬರೋದಿಲ್ಲ ಅನ್ನೋದಾಗಿತ್ತಂತಂದರೆ ಯಾಕೆ ಆ ರೀತಿ ವ್ಯಕ್ತಿ ವಿಚಿತ್ರವಾಗಿ ದೆವ್ವ ಬಂದಂತೆ ವರ್ತನೆ ಮಾಡ್ತಾನಂತಕ್ಕಂಥದ್ದು, ಅದರಿಂದ ಇರ್ತಕ್ಕಂಥ ಕೆಲವೊಂದಿಷ್ಟು ವೈಜ್ಞಾನಿಕ ಕಾರಣಗಳನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಯಾಕೆ ಆ ರೀತಿ ದೆವ್ವ ಬಂದಂತೆ ವಿಚಿತ್ರವಾಗಿ ವರ್ತನೆ ಮಾಡ್ತಾನೆ ವ್ಯಕ್ತಿ ಅಂತಂದರೆ, ಆ ವ್ಯಕ್ತಿಯಲ್ಲಿ ಒಂದಿಷ್ಟು ಮನಸ್ಸಲ್ಲಿ ಒಂದಿಷ್ಟು ನೋವುಗಳಿರ್ತವೆ ಸ್ನೇಹಿತರೆ, ದುಃಖಗಳಿರ್ತವೆ. ಸೊ ಆ ನೋವು, ಆ ದುಃಖಗಳನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋಕ್ಕಾಗದೇ ಇದ್ದಾಗ ಅಥವಾ ಹೇಳ್ಕೊಂಡ್ರೂ ಕೂಡ ಅದಕ್ಕೆ ಉತ್ತರ ಪರಿಹಾರ ಸಿಗದೇ ಇದ್ದಾಗ ಈ ರೀತಿ ತಮ್ಮಷ್ಟಕ್ಕೆ ತಾವೇ ಕೆಲವು ಸಂದರ್ಭದಲ್ಲಿ ಬ್ರೈನ್ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗಿ, ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗಿ, ದೇಹದಲ್ಲಿ ಒಂದಿಷ್ಟು ಹಾರ್ಮೋನ್ಸ್ಗಳ ವ್ಯತ್ಯಾಸವಾಗಿ ತನ್ನಷ್ಟಕ್ಕೆ ತಾನೇ ದೆವ್ವ ಬಂದಂತೆ ವಿಚಿತ್ರವಾಗಿ ವರ್ತನೆ ಮಾಡ್ತಾ ಹೋಗ್ತಾನೆ ಸ್ನೇಹಿತರೆ. ಇದು ಮಾನಸಿಕ ಒಂದು ಕಾಯಿಲೆ ಹೊರತಾಗಿ ಯಾವುದೇ ಕಾರಣಕ್ಕೂ ನಿಜವಾಗಲೂ ವ್ಯಕ್ತಿ ಮೇಲೆ ದೆವ್ವ ಬರೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇದನ್ನೇ ಏನಪ್ಪ ಅಂತಂದರೆ ಕೆಲವು ಸ್ವಾಮಿಗಳು, ಕೆಲವು ಬಾಬಾಗಳು ಏನು ಮಾಡ್ತಾರೆ ಅಂತಂದರೆ ಎನ್ಕ್ಯಾಶ್ ಮಾಡಿಕೊಂಡು ನಾನು ದೆವ್ವ ಬಿಡಿಸ್ತೀನಿ, ಇದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ದೆವ್ವ ಬಿಡಿಸುವ ನೆಪದಲ್ಲಿ ಸಾವಿರಾರು ರೂಪಾಯಿ ಹಣವನ್ನು ನಮ್ಮಿಂದ ನಿಮ್ಮಿಂದ ಲೂಟಿ ಮಾಡ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಅಂಥ ಒಂದು ಡೋಂಗಿ ಸ್ವಾಮಿಗಳಿಂದ ದೂರ ಇರಿ ಅಂತಕ್ಕಂಥದ್ದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಯಾವುದೇ ವ್ಯಕ್ತಿ ಮೇಲೆ ದೆವ್ವ ಬರೋಕ್ಕೆ ಸಾಧ್ಯ ಇಲ್ಲ. ಅದೊಂದು ಮನೋ ಕಾಯಿಲೆ, ಮಾನಸಿಕ ಕಾಯಿಲೆ ಅಂತಕ್ಕಂಥದ್ದು. ಆ ಮಾನಸಿಕ ಕಾಯಿಲೆಯನ್ನು ನಾವು ನಿವಾರಣೆ ಮಾಡ್ಕೊಳ್ಬೇಕಾದ್ರೆ ಮನೋವೈದ್ಯರ ಹತ್ರ ನಾವು ಕರ್ಕೊಂಡು ಹೋಗ್ಬೇಕಾಗತ್ತಾ, ಅವರು ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಸಹಜವಾಗಿ ವ್ಯಕ್ತಿ ಆರಾಮಾಗ್ತಾನೆ ಅಂತಕ್ಕಂಥದ್ದು ನಾನು ಮೊಟ್ಟ ಮೊದಲ ಬಾರಿಗೆ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ರೀತಿ ಇಂಥ ಒಂದು ದೆವ್ವಭೂತಗಳನ್ನು ನಂಬದಿರಿ. ಸೊ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ನಾವು ಚಿಂತಿಸೋಣ. ಯಾಕಂದರೆ ಇವತ್ತು ವಿಜ್ಞಾನ, ತಂತ್ರಜ್ಞಾನ, ಶಿಕ್ಷಣ ಇಷ್ಟೆಲ್ಲ ಮುಂದುವರೆದಿದೆ. ಆದರೂ ಕೂಡ ನಾವು ಅದೇ ಒಂದು ಮೂಢನಂಬಿಕೆಗಳ ಒಂದು ಸುಳಿಯಲ್ಲಿ ಸಿಕ್ಕೊಂಡು ನಾವು ಒದ್ದಾಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ಇದರಿಂದ ನಾವು ಹೊರಗಡೆ ಬರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರೂ ಒಳ್ಳೆಯ ಒಂದು ವೈಜ್ಞಾನಿಕ ಮನಸ್ಥಿತಿಯಿಂದ ನಮ್ಮ ಬದುಕನ್ನು ಮುಂದುವರಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ರಹಸ್ಯ ಬಯಲು ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ನಮಸ್ಕಾರ.